ಈ ಗೋಕರ್ಣದ ಬೀದಿಗಳಲ್ಲಿ ನಡೀತಾ ಇದ್ರೆ ನಮಗೆ ಕಾಶಿಯ ಪಟ್ಟಣಗಳಲ್ಲಿ ನಡೆದಂತ ಫೀಲ್ ಆಗುತ್ತೆ.
ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಇದೆ, ಮೇನ್ ಎಂಟ್ರೆನ್ಸ್. ಇಲ್ಲಿಂದ ಸರದಿ ಸಾಲಲ್ಲಿ ಒಳಗಡೆ ಹೋಗ್ತೇವೆ.
ಇದು ನೋಡಿ ನಾಗಬೀದಿ ಅಂತಾರಲ್ಲ ಇದಕ್ಕೆ. ಇಲ್ಲಿ ನೋಡಿ ಎಲ್ಲ ನಾಗರ ಕಲ್ಲುಗಳಿದೆ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada vlogs.
ನಾವು ಇವತ್ತು ಪರಶುರಾಮ ಸೃಷ್ಟಿಯ ಒಂದು ಪ್ರಸಿದ್ಧವಾದ ಸ್ಥಳದಲ್ಲಿದ್ದೀವಿ.
ಹೌದು ಸ್ನೇಹಿತರೆ, ಈ ಪರಶುರಾಮ ಸೃಷ್ಟಿಯ ಪ್ರಸಿದ್ಧವಾದಂಥ ಒಂದು ಸುಕ್ಷೇತ್ರದಲ್ಲಿದ್ದೇವೆ. ಈ ಸುಕ್ಷೇತ್ರದಲ್ಲಿ ಸಾಕ್ಷಾತ್ ಮಹಾಗಣಪತಿ ಪರಶಿವನ ಆತ್ಮಲಿಂಗವನ್ನು ಭೂಸ್ಪರ್ಶಿಸಿದ್ದಾರೆ.
ಹೌದು,
ಸೊ ಅಂಥ ಒಂದು ಪುಣ್ಯಕ್ಷೇತ್ರ ಸ್ನೇಹಿತರೆ.
ಅದಕ್ಕೋಸ್ಕರ ಇದನ್ನು ಭೂ ಕೈಲಾಸ ಅಂತಲೂ ಕರೀತಾರೆ.
ಹೌದು, ಸೊ ಅಂಥ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನು ಇವತ್ತು ನಾವು ನಿಮಗೆ ಈ ವಿಡಿಯೋ ಮುಖಾಂತರ ಮಾಡಿಸ್ತಾ ಇದ್ದೇವೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಕ್ಷೇತ್ರಕ್ಕೆ ಬಂದ ತಕ್ಷಣ ಫಸ್ಟಿಗೆ ನಾವು ಸಮುದ್ರ ರಾಜನ ಅಪ್ಪಣೆಯನ್ನು ಪಡೆದು ಶ್ರೀ ಮಹಾಗಣಪತಿಯ ದರ್ಶನವನ್ನು ಪಡೆದು ನಂತರ ಆತ್ಮಲಿಂಗ, ಪರಶಿವನ ಆತ್ಮಲಿಂಗಕ್ಕೆ ನಾವು ದರ್ಶನವನ್ನು ಪಡೆದರೆ ಈ ಕ್ಷೇತ್ರದ ಯಾತ್ರೆ ಪೂರ್ಣ ಆಯಿತು ಅಂತಲೇ ಒಂದು ಭಾವನೆ ಸ್ನೇಹಿತರೆ.
ಹೌದು,
ಸೊ ಅದೇ ರೀತಿಯಾಗಿ ಬನ್ನಿ, ನಮ್ಮ ಹಿಂದೆ ನೋಡ್ತಾ ಇರ್ಬೋದು ನೀವು, ಸಮುದ್ರ ರಾಜ ಅರ್ಬಡಿಸ್ತಾ ಇದ್ದಾರೆ. ಬನ್ನಿ, ಹಾಗಿದ್ದರೆ ಸಮುದ್ರ ರಾಜನ ಅಪ್ಪಣೆಯನ್ನು ಪಡೆದು ಮಹಾಗಣಪತಿಯ ದರ್ಶನವನ್ನು ಮೊದಲಿಗೆ ಮಾಡುವ. ನೋಡಿ ಸ್ನೇಹಿತರೆ, ಈ ಸಮುದ್ರದ ದಂಡೆಯ ಮೇಲೆ ಈಗ ಬೆಳಿಗ್ಗೆ 7 ಗಂಟೆ ಇಷ್ಟೊಂದು ಪ್ರಕಾಶಮಾನವಾಗಿ ಸೂರ್ಯ ಪ್ರಕಾಶಿಸ್ತಾ ಇದ್ದಾನೆ. ಸೊ ಅದೇ ರೀತಿಯಾಗಿ ಎಲ್ಲ ಯಾತ್ರಿಕರು ಸಮುದ್ರದ ದರ್ಶನವನ್ನು ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಸ್ನೇಹಿತರೆ, ನೀವು ಏನಾದರೂ ವೆಹಿಕಲ್ ಮಾಡ್ಕೊಂಡು ಬರ್ತಾ ಇದ್ದರೆ ಸೊ ವೆಹಿಕಲ್ಗೆ ಪಾರ್ಕಿಂಗ್ಗೆ ದೇವಸ್ಥಾನದ ಹತ್ರ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ, ಒಂದು 500 ಮೀಟರ್ ಮುಂದೆ ಬಂದರೆ ಇಲ್ಲಿ ನಿಮಗೆ ಸಮುದ್ರದ ಹತ್ರ ಪಾರ್ಕಿಂಗ್ ವ್ಯವಸ್ಥೆ ಇದೆ. ತುಂಬ ದೊಡ್ಡದಾದ ಪಾರ್ಕಿಂಗ್ ಇದೆ, ನೀವು ಪಾರ್ಕಿಂಗ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ನೀವು ಗೋಕರ್ಣಕ್ಕೆ ಏನಾದರೂ ಬರಬೇಕಂತಂದರೆ ಇದು Gokarna ನಮ್ಮ ಬೆಂಗಳೂರದಿಂದ ಸುಮಾರು ಒಂದು 514 ಕಿಲೋಮೀಟರ್ ದೂರ ಇದೆ. ಅದೇ ರೀತಿಯಾಗಿ ಮಹಾರಾಷ್ಟ್ರದಿಂದ ಏನಾದರೂ ಬರ್ತಿದ್ರೆ ಪಣಜಿಯಿಂದ ಸುಮಾರು ಅದು ಕೂಡ 514 ಕಿಲೋಮೀಟರ್ ದೂರ ಇದೆ.
ಸೇಮ್ ಆಗುತ್ತೆ.
ಅದೇ ರೀತಿಯಾಗಿ ಕಾರವಾರದಿಂದ ಒಂದು ಸುಮಾರು 58 ಕಿಲೋಮೀಟರ್ ದೂರದಲ್ಲಿದೆ. ಅದೇ ನಮ್ಮ ಹುಬ್ಬಳ್ಳಿಯಿಂದ 164 ಕಿಲೋಮೀಟರ್ ದೂರದಲ್ಲಿ ಈ Gokarna ಕ್ಷೇತ್ರ ಸಿಗುತ್ತೆ.
ನೋಡಿ, ನೀವು ಗೋಕರ್ಣದಿಂದ ಬಂದ ತಕ್ಷಣ ಅಲ್ಲಿ ನಿಮ್ಗೆ ಏನು ಕಾಣುತ್ತಲ್ಲ ಅದು ದೇವಸ್ಥಾನ. ಸೊ ದೇವಸ್ಥಾನದ ಎದುರುಗಡೆ ಒಂದು 500 ಮೀಟರ್ ಬಂದರೆ ಇಲ್ಲಿ ಸಮುದ್ರ ಇದೆ, ಪಕ್ಕದಲ್ಲೇ ಪಾರ್ಕಿಂಗ್ ಇದೆ. ಸೊ ಅದೇ ರೀತಿಯಾಗಿ ನೀವು ಏನಾದರೂ ಸ್ನಾನ ಮಾತ್ರ ಮಾಡಿ, ಅಂದರೆ ಉಪ್ಪು ನೀರಲ್ಲ, ಸ್ನಾನ ಮಾಡಿ ಹೋಗ್ಬೇಕಂದ್ರೆ ಇಲ್ಲಿ ವ್ಯವಸ್ಥೆ ಕೂಡ ಇದೆ. ಸೊ ಅಲ್ಲಿ ನೋಡಿ ಬಾತ್ರೂಮ್ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಸೊ ಎಂಟ್ರೆನ್ಸ್ ನೀವು ಬಂದರೆ ಈ ಥರ ಬಂದು ಪಾರ್ಕಿಂಗ್ ಮಾಡಬೇಕು, ಎಕ್ಸಿಟ್ ಮಾತ್ರ ಈ ಕಡೆ ಲೆಫ್ಟಿಂದ ಹೋಗ್ಬೇಕಾಗತ್ತೆ.
ಹಾಗೆ ಸ್ನೇಹಿತರೆ, ಈ ಗೋಕರ್ಣದ ಬೀದಿಗಳಲ್ಲಿ ನಡೀತಾ ಇದ್ರೆ ನಮಗೆ ಕಾಶಿಯ ಪಟ್ಟಣಗಳಲ್ಲಿ ನಡೆದಂಥ ಫೀಲ್ ಆಗುತ್ತೆ. ಅದಕ್ಕೋಸ್ಕರನೇ ಕಾಶಿ ಹಾಗೂ ಈ ಪಟ್ಟಣಗಳು ಬಹಳ ಹಳೆಯದ ಪಟ್ಟಣಗಳು ಅಂತ ಒಂದು ಉಲ್ಲೇಖ ಇದೆ ಇತಿಹಾಸದಲ್ಲಿಯೂ.
ಪುರಾತನ ಕ್ಷೇತ್ರಗಳಲ್ಲ, ಸೊ ಆ ರೀತಿಯಾಗಿ ಉಲ್ಲೇಖ ಇದೆ.
ಹೌದು, ಪುರಾತನ ಕ್ಷೇತ್ರ.
ಆಮೇಲೆ ಈ Gokarna ಕ್ಷೇತ್ರಕ್ಕೂ ಕೂಡ ಅಷ್ಟೇ ಮಹತ್ವ ಇದೆ.
ಹೌದು,
ದೇವಸ್ಥಾನದ ಮುಖ್ಯ ದ್ವಾರ ಆ ಕಡೆ ಇದೆ. ಅದೇ ರೀತಿಯಾಗಿ ಪ್ರಥಮ ಪೂಜಿತ ಮಹಾಗಣಪತಿಯ ದರ್ಶನವನ್ನು ಪಡೆದು ನಂತರ ಶ್ರೀ ಮಹಾಬಲೇಶ್ವರ, ಗೋಕರ್ಣದ ಪ್ರಸಿದ್ಧ ಶ್ರೀ ಮಹಾಬಲೇಶ್ವರ ದೇವರ ದರ್ಶನವನ್ನು ಪಡಿಬೇಕಾಗ್ತದೆ.
ಸಿದ್ಧ ಗಣಪತಿ ಅಂತಲೂ ಕರೀತಾರೆ ಇದನ್ನು. ಈ ಗಣಪತಿಯನ್ನು ಸಿದ್ಧ ಗಣಪತಿ ಅಂತಲೂ ಕರೀತಾರೆ.
ಆಮೇಲೆ ಈ ಗಣಪತಿ ತಲೆ ಏನಿದೆ ಅಲ್ಲ, ಸೊ ತಲೆಯಲ್ಲಿ ಒಂದು ಗುಳಿ ಇದೆ.
ಅದು ಯಾಕೆ ಗೊತ್ತಾ?
ಆ ಗುಳಿಗೂ ಒಂದು ಇತಿಹಾಸ ಇದೆ ಅಲ್ಲ, ಅದು ಶ್ರೀ ಮಹಾಬಲೇಶ್ವರ ದೇವಸ್ಥಾನ.
ಹೌದು
ಸೊ ಈ ಕಡೆ ಏನಿದೆ ಅಲ್ಲ, ಇದು ಶ್ರೀ ಮಹಾಗಣಪತಿ ದೇವಸ್ಥಾನ. ಸ್ನೇಹಿತರೆ, ಈ ಶ್ರೀ ಮಹಾಗಣಪತಿಯ ತಲೆಯ ಮೇಲೆ ಏನು ಗುಳಿ ಇದೆ ಅಲ್ಲ, ಆ ಗುಳಿ ಆಗಲಿಕ್ಕೆ ಕಾರಣಕ್ಕೆ ಒಂದು ಪುರಾತನ ಕಥೆ ಇದೆ.
ಹೌದು,
ಅದೇನಪ್ಪ ಅಂತಂದರೆ, ರಾವಣೇಶ್ವರ ಆತ್ಮಲಿಂಗವನ್ನು ಆಸ್ಥಾನಕ್ಕೆ ಕೊಂಡೊಯ್ತಿರ್ಬೇಕಾದ್ರೆ ಈಗ ಮಹಾಗಣಪತಿ ದೇವರು ಆ ಲಿಂಗವನ್ನು ಭೂಸ್ಪರ್ಶಿಸ್ತಾರೆ. ಸೊ ಆ ಕೋಪದಲ್ಲಿ ರಾವಣ ಗಣಪತಿಯ ತಲೆ ಮೇಲೆ ಕುಟುಕ್ತಾನೆ.
ಕುಟುಕ್ತಾನೆ.
ಸೊ ಆ ರೀತಿಯಾಗಿ ಗಣಪತಿಯ ತಲೆ ಮೇಲೆ ಗುಳಿ ಬಂದಿದೆ ಅಂತ ಒಂದು ಕಥೆ ಇದೆ. ಬನ್ನಿ ಹಾಗಿದ್ರೆ ಆ ಶ್ರೀ ಮಹಾಗಣಪತಿಯ ದರ್ಶನವನ್ನು ಮಾಡೋಣ.
ಮೂಸಿಕ್ ತುಳಸಿ ಓಂ ಸರ್ವಮೂರ್ತಿ ನಮಃ. ನೋಡಿ, ನಿಂತಿರೋ ಗಣಪತಿ, ಈ ಕಡೆ ಕಮಲ ಪುಷ್ಪ, ಆ ಕಡೆ ಮೋದಕ ಪಾತ್ರೆ, ಇಲ್ಲಿ ಮೇಲೆ ರಾವಣ ಹೊಡೆದಿರೋ ಹೊಂಡ ಇದೆ, ನೋಡ್ಬೇಕು ಕೈ ಹಾಕಿ.
ದರ್ಶನ ಆಯ್ತಾ?
ದರ್ಶನ ಆಯಿತು, ತುಂಬ ಸಂತೋಷ ಆಯಿತು, ಸಂತೃಪ್ತಿಯಾಗಿ ದರ್ಶನ ಆಯಿತು. ದೇವರ ಹತ್ರ ನಿಂತ್ಕೊಂಡು ದೇವರಿಗೆ ಅಭಿಷೇಕ ಮಾಡಿದ್ದು ಇನ್ನೂ ಖುಷಿ ಕೊಡ್ತು.
ಅಭಿಷೇಕ
ಎಲ್ಲ ಕಷ್ಟ ಬಗೆಹರಿಸಪ್ಪ, ಆರೋಗ್ಯ ಕಾಪಾಡಲಪ್ಪ, ಎಲ್ಲ ಕಾರ್ಯ ಶುಭವಾಗಲಪ್ಪ, 16 ಜನಕ್ಕೆ ಅನ್ನ ಕೊಡೋ ಶಕ್ತಿ ಕೊಡಲಪ್ಪ, ಎಲ್ಲ ಒಳ್ಳೇದು ಮಾಡಿ.
ನೋಡಿ, ದೇವಸ್ಥಾನದ ಒಳಗಡೆ ಪಂಚೆ ಕಂಪಲ್ಸರಿಯಾಗಿ ಹಾಕೊಂಡು ಹೋಗ್ಬೇಕು. ಸೊ ಅದಕ್ಕಾಗಿ ಇಲ್ಲಿ ಪಂಚೆ ಕೂಡ ಸಿಗ್ತದೆ, ತಗೋಬೋದು. ಸೊ ಒಂದು 100-150ಕ್ಕೆ ಆ ಥರ ಎಲ್ಲ ಪಂಚೆ ಸಿಗುತ್ತೆ.
ತುಂಬಾ ರಶ್ ಇದೆ ಇವತ್ತು.
ಸೊ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಇದೆ, ಮೇನ್ ಎಂಟ್ರೆನ್ಸ್. ಇಲ್ಲಿಂದ ಸರದಿ ಸಾಲಲ್ಲಿ ಒಳಗಡೆ ಹೋಗ್ತೇವೆ. ನೋಡಿ, ದೇವಸ್ಥಾನದ ಇದೆ ಎಂಟ್ರೆನ್ಸು. ಸೊ ಈ ರೀತಿಯಾಗಿ ಸರದಿ ಹಾಕ್ಕೊಂಡು ಅಲ್ಲಿಗೆ ಹೋಗ್ಬೇಕಾಗ್ತದೆ. ಸೊ ಇದು ತಾಮ್ರಗೌರಿ ಪಾರ್ವತಿ ದೇವಸ್ಥಾನಕ್ಕೆ ದಾರಿ. ಈ ಕಡೆಯಿಂದ ಮಹಾಬಲೇಶ್ವರ ದೇವಸ್ಥಾನದ ಹಿಂದ್ಗಡೆ ಏನಿದೆ ಅಲ್ಲ, ಅಲ್ಲಿ ತಾಮ್ರಗೌರಿ ದೇವಸ್ಥಾನ ಇದೆ. ಬನ್ನಿ ಹೋಗೋಣ. ಸೊ ಇಲ್ಲೇನಾಗುತ್ತೆ, ಅಸ್ಥಿ ವಿಸರ್ಜನೆಗೆ ಇದು ಒಂದು ತೀರ್ಥಕ್ಷೇತ್ರ ಇದೆ.
ತಾಮ್ರಪರ್ಣಿ ತೀರ್ಥ ಇದೆ.
ಹೌದು, ತಾಮ್ರಪರ್ಣಿ ತೀರ್ಥ. ಸೊ ಇದೇ ಎಂಟ್ರೆನ್ಸು, ಹೀಗೆ ಹೋಗ್ಬೇಕು. ಬನ್ನಿ. ಸೊ ಇಲ್ಲಿ ಬರೆದಿದ್ದಾರೆ ಕೂಡ, ತಾಮ್ರಪರ್ಣಿ ತೀರ್ಥಕ್ಕೆ ಅಸ್ಥಿ ವಿಸರ್ಜನೆಗೆ ದಾರಿ.
ಹೌದು. ನಮ್ಮ ಕರ್ನಾಟಕದಲ್ಲಿ ಆ್ಯಕ್ಚುಲಿ 7 ಮುಕ್ತಿ ಕ್ಷೇತ್ರಗಳಿವೆ, ಅದರಲ್ಲಿ ಇದು ಒಂದು. ಹಾಗೆಯೇ ಉಡುಪಿ ಆಗ್ಬೋದು, ಮತ್ತು ಸುಬ್ರಹ್ಮಣ್ಯ, ಇವನ್ನ ಎಲ್ಲ ಮುಕ್ತಿ ಕ್ಷೇತ್ರಗಳಂತಾರೆ. 7 ಮುಕ್ತಿ ಕ್ಷೇತ್ರಗಳಿವೆ.
ಸೊ ಇಲ್ಲಿ ದೇವಸ್ಥಾನ ಇದೆ, ತಾಮ್ರಪರ್ಣಿ ಪಾರ್ವತಿ ದೇವಸ್ಥಾನ ಇದು. ಈ ಕಡೆ ತಾಮ್ರಪರ್ಣಿ ತೀರ್ಥ ಇದೆ. ಸೊ ಅಲ್ಲಿ ಅಸ್ಥಿ ವಿಸರ್ಜನೆಗೆ ಹೋಗ್ತಾರೆ.
ನೋಡಿ ಇಲ್ಲಿ ಕ್ಲೀನ್ ಮಾಡಿರೋ ಫೋಟೋಗಳನ್ನು ಹಾಕಿದ್ದಾರೆ. ಅಂದರೆ ತುಂಬ ಅವಾಗ ಎಲ್ಲ ಗಲೀಜಾಗಿತ್ತು, ಸೊ ಅದನ್ನು ಕ್ಲೀನ್ ಮಾಡಿದ್ದಾರೆ. ಇದು ತಾಮ್ರಪರ್ಣಿ ಅಸ್ಥಿ ವಿಸರ್ಜನೆಗಿರ್ತಕ್ಕಂಥ ತೀರ್ಥ.
ತೀರ್ಥ ಬಾವಿ. ನವರಾತ್ರಿಯಲ್ಲಿ ಈ ಥರ ತಾಮ್ರಪರ್ಣಿ ಪಾರ್ವತಿ ದೇವಿಯನ್ನು ಅಲಂಕಾರ ಮಾಡಿರ್ತಾರೆ.
9 ದಿನ 9 ಅಲಂಕಾರಗಳು.
9 ದಿನ 9 ಅಲಂಕಾರಗಳನ್ನು ಮಾಡಿರ್ತಾರೆ.
ತುಂಬ ವಿಜೃಂಭಣೆಯಿಂದ ಉತ್ಸವ ಆಗುತ್ತಾ ಅಂತ ಇಲ್ಲಿ ನವರಾತ್ರಿ ಉತ್ಸವ.
ಹೌದು.
ಈ ಮಹಾಗಣಪತಿ ದೇವಸ್ಥಾನದ ಹಿಂದ್ಗಡೆ ಏನು ರಸ್ತೆ ಬರುತ್ತಲ್ಲ, ಅಲ್ಲಿ ಹೋದರೆ ಕೋಟಿ ತೀರ್ಥಕ್ಕೆ ಹೋಗ್ಬೋದು ನಾವು.
ಇಲ್ಲಿಯಾ ಮುಂದೆಯಾ?
ಇದು ಮಹಾಗಣಪತಿ ದೇವಸ್ಥಾನ ಅಲ್ಲ.
ಹೌದು.
ಸೊ ಇದರ ಪಕ್ಕದಲ್ಲಿ ಇಲ್ಲಿ ಬಲಗಡೆ ಹೋದರೆ ಕೋಟಿ ತೀರ್ಥಕ್ಕೆ ಹೋಗ್ತೇವೆ. ಇಲ್ಲಿ ನೋಡಿ, ಇಲ್ಲಿ ಬರೆದಿದ್ದಾರೆ ನೋಡು ಬೋರ್ಡ್.
ನಾಗಬೀದಿ ಅಂತಾರೆ ಇದನ್ನಲ್ಲ?
ಹೌದು, ಓಮ್ ಬೀಚಿಗೆ ಅಲ್ಲೇ ಮುಂದ್ಗಡೆಯಿಂದ ಸೀದಾ ಹೋಗೋದು. ಕುಡ್ಲೆ ಬೀಚ್ನು ಆ ಕಡೆನೇ ಹೋಗೋದು, ಲೆಫ್ಟ್ ಹೋಗ್ಬೇಕು. ಮತ್ತು ಇದು ಕೋಟಿ ತೀರ್ಥ ನಾಗಬೀದಿ. ಇದು
ಹೌದು, ಇದೆ. ಇಲ್ಲಿ ಸರೌಂಡಿಂಗಲ್ಲಿ ತುಂಬ ದೇವಸ್ಥಾನಗಳಿವೆ. ಇದು ನೋಡಿ ನಾಗಬೀದಿ ಅಂತಾರಲ್ಲ ಇದಕ್ಕೆ. ಇಲ್ಲಿ ನೋಡಿ ಎಲ್ಲ ನಾಗರ ಕಲ್ಲುಗಳಿದೆ. ಅದಕ್ಕೋಸ್ಕರ ಈ ಬೀದಿಯನ್ನು ನಾಗಬೀದಿ ಅಂತ ಕರೀತಾರೆ.
ಒಂದು ನಾಗೇಶ್ವರ ದೇವಸ್ಥಾನ.
ಹೌದು, ಇದೇನು ಕಾಣ್ತಾ ಇದ್ದೀವಲ್ಲ ನಾಗೇಶ್ವರ ದೇವಸ್ಥಾನ ಇದು.
ಇಲ್ಲಿಂದ ಹೀಗೆ ಮುಂದೆ ಹೋದರೆ ಕೋಟಿ ತೀರ್ಥ. ಇದು ಇಲ್ಲಿ ಇರೋದು ನಾಗತೀರ್ಥ.
ಅಲ್ಲ, ಗೋಕರ್ಣದ ಬೀದಿಗಳಲ್ಲಿ ನಡೆದಾಡೋದೇ ಚಂದ ಅಲ್ಲ?
ಅದು ಈ ಕಡೆಯಿಂದ ಉತ್ತರ ಕನ್ನಡದಿಂದ ಎಲ್ಲ ಕೋಸ್ಟಲ್ ರೀಜನ್ ಸ್ಟಾರ್ಟ್ ಅಲ್ಲ, ಅಲ್ಲಿ ನಡೆದಾಡೋದು ಒಂಥರ ಮಜಾ ಬರುತ್ತೆ.
ಇಲ್ಲಿ ನೋಡಿ ಅಪ್ಪ, ನಾಗಬೀದಿಯಲ್ಲಿ ಒಂದು ದೃಷ್ಟಿ ಬೊಂಬೆ ಇದೆ ನೋಡಿ ಅಲ್ಲಿ.
ಮನೆ ಕಟ್ತಾ ಇದ್ದಾರೆ,
ಮನೆ ಕಟ್ತಾ ಇದ್ದಾರಂತ ದೃಷ್ಟಿ ಬೊಂಬೆ ಹಾಕಿದ್ದಾರೆ ನೋಡಿ ಅಲ್ಲಿ.
ಎರಡೆರಡು
ಮೇಲೆ ಒಂದಿದೆಯಾ?
ಅಲ್ಲ, ಮೂರ್ನಾಲ್ಕು ಇದಾವೆ ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇದೆ.
ಕೆಳಗಡೆ ಒಂದು.
ಅಲ್ಲಿ ದೃಷ್ಟಿ ಬೊಂಬೆ ನೋಡಿದ್ವಾ?
ಇದು ಚೆನ್ನಾಗಿದೆ.
ಚಲೋ ಚಲೋ. ಹೇಗಾಯ್ತು ದರ್ಶನ? ಚೆನ್ನಾಗಾಯ್ತಾ? ಗೋಕರ್ಣವನ್ನು Gokarna ಅಂತ ಯಾಕೆ ಕರೀತಾರೆ ಅಂದ್ರೆ, ಇದರ ಭೂಪ್ರದೇಶ ಏನಿದೆಯಲ್ಲ, ಇದು ನೋಡಕ್ಕೆ ಗೋವಿನ ಕರ್ಣ ಅಂದ್ರೆ ಹಸುವಿನ ಕಿವಿಯ ಆಕಾರದಲ್ಲಿದೆ. ಅಂದ್ರೆ ಒಂದು ಕಡೆಯಿಂದ ಗಂಗಾವಳಿ ನದಿ, ಇನ್ನೊಂದು ಕಡೆಯಿಂದ ಅಘನಾಶಿನಿ ನದಿಯ ಸಮುದ್ರ ಸಂಗಮ ಇದೆಯಲ್ಲ, ಆ ಭೂಪ್ರದೇಶ ಏನ್ ಕಾಣುತ್ತಲ್ಲ ಮೇಲಿಂದ ವ್ಯೂ, ಅದು ಕಿವಿಯ ತರ ಕಾಣುತ್ತೆ. ಅದಕ್ಕೋಸ್ಕರ ಇದನ್ನ ಶ್ರೀ ಕ್ಷೇತ್ರವನ್ನು Gokarna ಅಂತ ಕರೀತಾರೆ. ಇದೇ ನೋಡಿ ಕೋಟಿ ತೀರ್ಥ. ಇಲ್ಲಿ ಕೋಟಿ ದೇವರುಗಳು ಸ್ನಾನ ಮಾಡ್ಲಿಕ್ಕೆ ಬರ್ತಿದ್ರು ಅನ್ನೋ ಒಂದು ಪ್ರತೀತಿನೂ ಇದೆ ಹಳೆ ಕಾಲದಲ್ಲಿ.
ಅದಕ್ಕಾಗಿ ಇದರ ಹೆಸರು ಕೋಟಿ ತೀರ್ಥ ಅಂತ. ಅಲ್ಲಿ ಮಧ್ಯದಲ್ಲಿ ಶಿವಲಿಂಗ ಇದೆ ನೋಡಿ.
ಹೌದು
ಸ್ನೇಹಿತರೆ, ಶ್ರೀ ಕ್ಷೇತ್ರ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವಸ್ಥಾನದ ಇತಿಹಾಸವನ್ನು ನೋಡ್ತಾ ಹೋದರೆ ತುಂಬ ಪುರಾತನವಾದಂಥ ಇತಿಹಾಸ ಇದೆ.
ಹೌದು.
ವೇದ ಪುರಾಣಗಳಲ್ಲೂ ಕೂಡ ಈ ದೇವಸ್ಥಾನದ ಬಗ್ಗೆ ಉಲ್ಲೇಖ ಇದೆ. ಹಾಗೆ ಸ್ನೇಹಿತರೆ, ಈ ದೇವಸ್ಥಾನವನ್ನು ಕದಂಬರ ರಾಜವಂಶಸ್ಥನಾದ ರಾಜ ಮಯೂರ ಶರ್ಮನು ಕಟ್ಟಿಸಿದ ಅಂತ ಹೇಳ್ತಾರೆ.
ನಂತರದ ದಿನಗಳಲ್ಲಿ ಇದು ಕಾಲಕಾಲಕ್ಕೆ ಜೀರ್ಣೋದ್ಧಾರ ಆಗಿ ಈಗ ನಾವು ನೋಡ್ತಾ ಇದ್ದೀವಲ್ಲ, ಅದು ದೇವಸ್ಥಾನ ಇದೆ,
ಹಾಗೆ ಈ ದೇವಸ್ಥಾನದ ಉಲ್ಲೇಖ ಕೂಡ ಕವಿರತ್ನ ಕಾಳಿದಾಸನು ತನ್ನ ಕೃತಿಯಾದಂಥ ರಘುವಂಶದ ಕೃತಿಯಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾನೆ.
ಉಲ್ಲೇಖ ಮಾಡಿದ್ದಾರೆ. Gokarna ಕ್ಷೇತ್ರವು ಪ್ರಸಿದ್ಧ ಪಡುಗಡಲ ತೀರದಲ್ಲಿ ಇರುವಂಥ ಒಂದು ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಹಾಗೆ ಮೈಥಿಯಾಲಜಿ ಪ್ರಕಾರ ಒಂದು ದೊಡ್ಡ ಸ್ಟೋರಿನೇ ಇದೆ, ಅದನ್ನು ಸಣ್ಣದಾಗಿ ಹೇಳ್ತೀವಿ.
ಪುರಾಣಗಳಲ್ಲಿ ಏನಾಗ್ತದೆ ಅಂತಂದರೆ, ರಾವಣ ಘೋರ ತಪಸ್ಸನ್ನು ಮಾಡಿ ಆತ್ಮಲಿಂಗವನ್ನು ಪರಮೇಶ್ವರನಿಗೆ ಕೇಳ್ತಾನೆ. ಸೊ ಆಗ ಪರಮೇಶ್ವರ ಏನು ಮಾಡ್ತಾನೆ, ತನ್ನ ಆತ್ಮಲಿಂಗವನ್ನು, ಅಂದರೆ ಮಹಾದೇವ ಹೇಗಂತಂದರೆ ಭಕ್ತರು ಅವರ ಭಕ್ತಿಗೆ ಒಲಿದು ಅವ್ರು ಕೇಳಿದ್ದನ್ನೆಲ್ಲ ಪ್ರದಾನ ಮಾಡ್ತಾನೆ. ಸೊ ಅದೇ ರೀತಿಯಾಗಿ ಅಂತಹ ರಾವಣನಿಗೆ ದೇವರು ಏನು ಮಾಡ್ತಾರೆ, ತಮ್ಮ ಆತ್ಮಲಿಂಗವನ್ನು ಕೊಡ್ತಾರೆ.
ಹೌದು, ಆತ್ಮಲಿಂಗವನ್ನು ಕೊಡ್ತಾರೆ.
ಈ ಆತ್ಮಲಿಂಗವನ್ನು ರಾವಣ ತನ್ನ ಆಸ್ಥಾನಕ್ಕೆ ಕೊಂಡೊಯ್ತಾ ಇರಬೇಕಾದ್ರೆ ನಾರದ ಮುನಿಗಳು ವಿಷ್ಣು ದೇವರ ಹತ್ರ ಹೋಗಿ ಕೇಳ್ತಾರೆ.
ನಾರದ ಮುನಿಗಳು ಅದನ್ನು ನೋಡ್ತಾರೆ.
ಸೊ ಈ ಥರ ಆತ್ಮಲಿಂಗವನ್ನು ಅವನ ಆಸ್ಥಾನಕ್ಕೆ ಒಯ್ದರೆ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗೋ ಸಂಭವ ಇದೆ ಅಂತ. ಸೊ ಅದಕ್ಕಾಗಿ ಏನು ಮಾಡ್ತಾರೆ, ಈಗ ಆತ್ಮಲಿಂಗ ಅಲ್ಲಿಗೆ ಸೇರಬಾರ್ದಲ್ಲ, ಸೊ ಅದಕ್ಕಾಗಿ ಗಣಪತಿ ದೇವರನ್ನು ಬಾಲಕನ ರೂಪದಲ್ಲಿ ಭೂಮಿಗೆ ಕಳಿಸ್ತಾರೆ.
ಹೌದು,
ಆಗ ರಾವಣ ಹೋಗ್ತಾ ಇರಬೇಕಾದ್ರೆ ಸೊ ವಿಷ್ಣು ದೇವರು ಏನು ಮಾಡ್ತಾರೆ, ತಮ್ಮ ಸುದರ್ಶನ ಚಕ್ರವನ್ನು ಬಿಟ್ಟು ಸೂರ್ಯನಿಗೆ ಅಡ್ಡ ಹಾಕ್ತಾರೆ. ಅಂದರೆ ಸೂರ್ಯನ ಮುಂದ್ಗಡೆ ಸುದರ್ಶನ ಚಕ್ರ ತಂದಾಗ ಕತ್ತಲಾಗಲಿಕ್ಕೆ ಶುರುವಾಗ್ತದೆ.
ಸಂಧ್ಯಾಕಾಲ ಆಗುತ್ತೆ.
ಸಂಧ್ಯಾಕಾಲಕ್ಕೆ ರಾವಣ ಸಂಧ್ಯಾ ವಂದನೆಯನ್ನು ಮಾಡಬೇಕು ಅಂತ ಹೇಳಿ
ಹತ್ತಿರದಲ್ಲೇ ನೋಡುವಾಗ ಬಾಲಕ ಕಾಣ್ತಾನಲ್ಲ,
ಹೌದು, ಯಾಕಂದರೆ ಲಿಂಗವನ್ನು ಏನು ಹೇಳಿರ್ತಾರೆ ಮಹಾದೇವರು, ಇದನ್ನು ಎಲ್ಲಿ ನೀನು ಎಲ್ಲಿ ಇಡ್ತೀಯೋ ಭೂಮಿಯ ಮೇಲೆ ಅಲ್ಲಿಯೇ ಅದು ಪ್ರತಿಷ್ಠಾಪನೆ ಆಗುತ್ತೆ ಅಂತ.
ಭೂಮಿ ಸ್ಪರ್ಶ ಆಗುತ್ತೆ. ಹೌದು.
ಸೊ ಅದೇ ರೀತಿಯಾಗಿ ಅವನು ಮತ್ತೆ ನೆಲಕ್ಕೆ ಇಡಬಾರ್ದು ಅನ್ನೋದಕ್ಕಾಗಿ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ನೋಡ್ತಿರ್ಬೇಕಾದ್ರೆ ಅಲ್ಲಿ ಬಾಲಕ ಕಾಣ್ತಾನೆ. ಆ ಬಾಲಕನ ಕೈಗೆ ಇದನ್ನು ಕೊಟ್ಟು ನಾನು ಸಂಧ್ಯಾ ವಂದನೆ ಮಾಡಿ ಬರ್ತೇನೆ, ಅಲ್ಲಿವರೆಗೂ ಇದನ್ನು ಹಿಡ್ಕೊಂಡಿರು ಅಂತ. ಆದರೆ ಆ ಬಾಲಕ ಒಂದು ಷರತ್ತನ್ನು ವಿಧಿಸ್ತಾರೆ. ಏನಂತಂದರೆ, ನಾನು 3 ಸರ್ತಿ ನಿನ್ನ ಹೆಸರನ್ನು ಕರಿತೇನೆ, ನೀನು ಬರದೇ ಹೋದರೆ ನಾನು ಇದನ್ನು ಕೆಳಗೆ ಇಟ್ಟು ಬಿಡ್ತೇನೆ ಅಂತ ಹೇಳ್ತಾರೆ.
ಹೌದು.
ಸೊ ಅಷ್ಟೊತ್ತರಲ್ಲಿ ಅವರು ಸಂಧ್ಯಾ ವಂದನೆಗೆ ಸಮುದ್ರ ತೀರದಕ್ಕೆ ಹೋಗ್ತಾ ಇರಬೇಕಾದ್ರೇ ಒಂದು ಸತಿ ಕರೆದು ಬಿಡ್ತಾರೆ. ಅದೇ ರೀತಿಯಾಗಿ ಅವರು ಸಂಧ್ಯಾ ವಂದನೆ ಮುಗಿಸ್ಕೊಂಡು ಬರೋ ಅಷ್ಟೊತ್ತರಲ್ಲಿ 3 ಹೇಳಿ ಕೆಳಗಡೆ ಸ್ಪರ್ಶಿಸ್ಬಿಡ್ತಾರೆ.
ಮೂರು ಸ್ಪರ್ಶಿಸ್ಬಿಡ್ತಾರೆ.
ಇಟ್ಟಿದ ತಕ್ಷಣ ಅಲ್ಲೇ ಪ್ರತಿಷ್ಠಾಪನೆ ಆಗುತ್ತೆ. ಅದೇ ಕ್ಷೇತ್ರ Gokarna.
ಬೇಡ ಬೇಡ, Gokarna. ಹೌದು, ಅದಕ್ಕೋಸ್ಕರ ಅದನ್ನು ಭೂ ಕೈಲಾಸ ಅಂತ ಕರೀತಾರೆ.
ಸೊ ಆ ಸಮಯದಲ್ಲಿ ಹೌದು. ಸೊ ಮತ್ತೆ ಈ ನೆಲಕ್ಕಿಟ್ಟ ತಕ್ಷಣ ರಾವಣ ಅದನ್ನು ಶಕ್ತಿ, ತನ್ನ ಶಕ್ತಿ ಅಂದರೆ ತುಂಬ ಶಕ್ತಿಶಾಲಿ ರಾವಣ, ಅದನ್ನು ಶಕ್ತಿಯಿಂದ ತೆಗಿಬೇಕು ಹೊರಗೆ ಅಂತ ಎತ್ತಲಿಕ್ಕೆ ಹೋಗ್ತಾನೆ.
ಎತ್ತಲಿಕ್ಕೆ ಹೋಗ್ತಾ.
ಆದರೆ ಅದು ಲಿಂಗ ಬರೋದಿಲ್ಲ, ಅದು ತುಂಡು ತುಂಡಾಗಿ ಬರ್ತದೆ. ಆ ತುಂಡನ್ನು ಬೇರೆ ಬೇರೆ ಕಡೆ ಎಸಿತಾನೆ ರಾವಣ.
ಅದೇ ಪರಶುರಾಮ ಸೃಷ್ಟಿಯಲ್ಲಿ ಪಂಚಕ್ಷೇತ್ರಗಳು ಅಂತ ಫೇಮಸ್ ಆಗಿದೆ. ಗುಣವಂತೆ ಆಗಿರ್ಬೋದು, ನಮ್ಮ ಮುರುಡೇಶ್ವರ ಆಗಿರ್ಬೋದು, ಹಾಗೂ ಧಾರೇಶ್ವರ ಆಗಿರ್ಬೋದು. ಈ ಥರ 5 ದೇವಸ್ಥಾನಗಳನ್ನು Gokarna 5 ದೇವಸ್ಥಾನಗಳ ರೂಪದಲ್ಲಿ ಅಂದರೆ ಪುಣ್ಯಕ್ಷೇತ್ರಗಳಾಗಿ ಇದೆ.
5. ಅದೇ ರೀತಿಯಾಗಿ ರಾವಣನಿಗೆ ಕೋಪ ಬರ್ತದೆ, ಇವನು ನೆಲಕ್ಕಿಟ್ಟ ಯಾಕೆ ಇಟ್ಟ ಅಂತ ಹೇಳಿ. ಸೊ ಆ ಬಾಲಕನ ತಲೆ ಮೇಲೆ ಒಂದು ಕುಟುಕ್ತಾನೆ.
ತಲೆ ಮೇಲೆ
ಆ ಬಾಲಕ ಬೇರೆ ಯಾರೂ ಅಲ್ಲ, ಮಹಾಗಣಪತಿ ದೇವರಿರ್ತಾರೆ. ಸೊ ಆ ಕುಟುಕಿದ ಇದಕ್ಕಾಗಿ ಒಂದು ಗುಳಿ ಬೀಳ್ತದೆ.
ಅದು ಈಗಲೂ ನಾವು ಅಂದರೆ ಆ ರೂಪದಲ್ಲೇ ದೇವರನ್ನು ಇಲ್ಲಿ ಪೂಜೆ ಮಾಡ್ತಾರೆ, ಗಣಪತಿ ದೇವರನ್ನು ಪೂಜೆ ಮಾಡ್ತಾರೆ.
ದೇವರನ್ನ ಇಲ್ಲಿ ಪೂಜೆ ಮಾಡ್ತಾರೆ. ಸೊ ಇಲ್ಲಿ ಇರ್ತಕ್ಕಂಥ ಮಹಾಗಣಪತಿ ದೇವಸ್ಥಾನದ ಮೂರ್ತಿಯ ಮೇಲ್ಗಡೆ ನೀವೇನು ನೋಡ್ತಾ ಇದ್ದೀರಲ್ಲ, ಅದು ಅಲ್ಲಿ ಒಂದು ಗುಳಿ ಇದೆ.
ಹೌದು,
ಅದೇ ರೀತಿಯಾಗಿ ಸ್ನೇಹಿತರೆ, ಈ ಥರ ಪುರಾಣದಲ್ಲಿ ಒಂದು ಈ ಕ್ಷೇತ್ರದ ಬಗ್ಗೆ ಕತೆ ಇದೆ.
ವಿಶಿಷ್ಟವಾದ ಕತೆ ಇದೆ,
ಸೊ ಇಲ್ಲಿ ಬಂದ ತಕ್ಷಣ ದೇವರ ದರ್ಶನ ಆದಾಗ ಅಲ್ಲಿ ಶಿವಲಿಂಗನವನ್ನು ಏನು ನಾವು ಮುಟ್ಟಿ ದರ್ಶನ ಪಡಿತೀವಲ್ಲ, ಆವಾಗ ನಾವು ನಿಜವಾಗ್ಲೂ ಕೈಲಾಸದಲ್ಲೇ ಇದ್ದೇವೇನೋ ಅನ್ನೋ ಒಂದು ಭಾವನೆ ಬರುತ್ತೆ.
ಭಾವನೆ ಬರುತ್ತೆ. ಹಾಗೆ ಈ ಕ್ಷೇತ್ರವನ್ನು mukti kshetra ಅಂತಲೂ ಕರಿತೀವಿ. ಇಲ್ಲಿ ಮೇಯ್ನ್ ಆಗಿ ಹಿರಿಯರ ಅಸ್ಥಿಗಳನ್ನು ಹಾಗೂ ಪಿಂಡ ಪ್ರದಾನವನ್ನು ಮುಖ್ಯವಾಗಿ ಇಲ್ಲಿ ಮಾಡ್ತಾರೆ. ನಾವಿಲ್ಲಿ ಅನೇಕ ವಿಧಿವಿಧಾನಗಳನ್ನು ನೋಡ್ಬೋದು.
ಹಾಗೂ ಇಲ್ಲಿ ಈ ದೇವಸ್ಥಾನದ ಸರೌಂಡಿಂಗಲ್ಲಿ ಆಗಿರ್ಬೋದು, ಈ ನಾಗಬೀದಿಯಲ್ಲಿ ನಾವು ಬರ್ತೀವಲ್ಲ, ಮುಂದೆ ಬಂದ ಹಾಗೆ ಇಲ್ಲಿ ಕೆರೆ ನೋಡ್ಬೋದು. ಮತ್ತೆ ಇಲ್ಲಿ ಅನೇಕ ದೇವಸ್ಥಾನಗಳಿವೆ. ಎಂಟ್ರೆನ್ಸಿಗೆ ನಾವು ಅಲ್ಲಿ ಮೇಯ್ನಾಗಿ ಗೋಕರ್ಣದಲ್ಲಿ ಬರುವಾಗ ಎಂಟ್ರೆನ್ಸಿಗೆ ಭದ್ರಕಾಳಿ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ಸಹ ಹಾಗೇನೆ ಅನೇಕ ದೇವಸ್ಥಾನಗಳನ್ನು ನಾವು ನೋಡ್ಬೋದು, ಸಣ್ಣ ಸಣ್ಣ ಗುಡಿಗಳನ್ನು ನಾವು ನೋಡ್ಬೋದು.
ಹಾಗೆ ಸ್ನೇಹಿತರೆ, ಶ್ರೀ ಕ್ಷೇತ್ರ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವಸ್ಥಾನವು ಬೆಳಿಗ್ಗೆ 6:30 ಓಪನ್ ಆಗುತ್ತೆ. ದೇವರ ದರ್ಶನಕ್ಕೆ ಅವಕಾಶ ಇದೆ. ಬೆಳಿಗ್ಗೆ 6:30ರಿಂದ ಮಧ್ಯಾಹ್ನ 12:30ವರೆಗೂ ಓಪನ್ ಇರುತ್ತೆ. ಅಂದರೆ ಈ ಸಮಯದಲ್ಲಿ ನಿಮಗೆ ಗರ್ಭಗುಡಿಯಲ್ಲಿ ಪ್ರವೇಶ ಸಿಗುತ್ತೆ. ಅಂದರೆ ದೇವರ ಲಿಂಗವನ್ನು ನೀವು ಸ್ಪರ್ಶವನ್ನು ಮಾಡ್ಬೋದು.
ಸ್ಪರ್ಶ ದರ್ಶನ.
ಸೊ ಅದೇ ರೀತಿಯಾಗಿ 12:30ಯಿಂದ ಕ್ಲೋಸ್ ಆಗುತ್ತೆ. ಹೊರಗಡೆಯಿಂದ ದರ್ಶನ ಮಾಡ್ಕೋಬೋದು 12:30ಯಿಂದ 2 ಗಂಟೆವರೆಗೂ.
ಹೌದು,
2 ಗಂಟೆಯಿಂದ 5 ಗಂಟೆವರೆಗೂ ದೇವಸ್ಥಾನ ಪೂರ್ತಿಯಾಗಿ ಕ್ಲೋಸ್ ಇರುತ್ತೆ. ಆಮೇಲೆ ಸಾಯಂಕಾಲ 5 ಗಂಟೆಗೆ ಮತ್ತೆ ಓಪನ್ ಆಗುತ್ತೆ. ಅವಾಗೂ ಕೂಡ ನೀವು ಲಿಂಗ ದರ್ಶನವನ್ನು, ಸ್ಪರ್ಶ ದರ್ಶನವನ್ನು ಮಾಡ್ಬೋದು. 5 ಗಂಟೆಗೆ ಓಪನ್ ಆದರೆ ಸಾಯಂಕಾಲ 7:30ವರೆಗೂ ಓಪನ್ ಇರುತ್ತೆ. ಹಾಗೆ ಸ್ನೇಹಿತರೆ, ದೇವಸ್ಥಾನದಲ್ಲಿ ಮಹಾಪ್ರಸಾದ ಕೂಡ ಇದೆ. ಮಹಾಪ್ರಸಾದದ ಸಮಯ ಬಂದುಬಿಟ್ಟು ಮಧ್ಯಾಹ್ನ 12:30 ಗಂಟೆಯಿಂದ 2 ಗಂಟೆವರೆಗೂ ಮಹಾಪ್ರಸಾದ ಇರುತ್ತೆ. ಹಾಗೆ ರಾತ್ರಿ 7:30ಯಿಂದ 9 ಗಂಟೆವರೆಗೂ ಮಹಾಪ್ರಸಾದ ನಿಮಗೆ ಸಿಗ್ತದೆ. ಮತ್ತು ಸ್ನೇಹಿತರೆ, ನೀವು ಏನಾದರೂ ಇಲ್ಲಿ ಗೋಕರ್ಣಕ್ಕೆ ಬಂದರೆ ಇಳ್ಕೊಳ್ಳಿಕ್ಕೆ ತುಂಬ ಇಲ್ಲಿ ಹೋಮ್ ಸ್ಟೇಗಳು, ಲಾಡ್ಜಸ್ಗಳು ಎಲ್ಲ ಇದ್ದಾವೆ, ತುಂಬ ಇದೆ.
ಸುತ್ತಮುತ್ತಲೂ ತುಂಬ ಇದೆ
ಸೊ ದೇವಸ್ಥಾನದ ಪಕ್ಕದಲ್ಲೇ ನಿಮಗೆ ಹೋಮ್ ಸ್ಟೇಗಳು ಸಿಗ್ತವೆ. ಸೊ ರೀಸನೇಬಲ್ ಹೋಮ್ ಸ್ಟೇಗಳಿದ್ದಾವೆ, ಕೇಳಿ ನೀವು ಬಾರ್ಗೇನಿಂಗ್ ಮಾಡಿ ಕೂಡ ತೊಗೋಬೋದು. ಅದೇ ರೀತಿಯಾಗಿ ಸ್ನೇಹಿತರೆ, ದೇವಸ್ಥಾನದಲ್ಲಿ ಭಾರತೀಯ ಉಡುಪುಗಳನ್ನು ಮಾತ್ರ ಅವಕಾಶ ಮಾಡ್ತಾರೆ. ಅಂದರೆ ಗಂಡಸರಿಗೆ ಪಂಚೆ ಮತ್ತು ಶಲ್ಯೆಯನ್ನು ಹಾಕ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಪಂಚೆ ಧರಿಸದೇ ಇದ್ದರೆ ದೇವಸ್ಥಾನದ ಒಳಗಡೆ ಪ್ರವೇಶವಿಲ್ಲ. ಹಾಗೆಯೇ ಫಾರಿನರ್ಸ್ ಕೂಡ ಈ ದೇವಸ್ಥಾನದಲ್ಲಿ ಪ್ರವೇಶ ಇರೋದಿಲ್ಲ. ಮತ್ತು ಸ್ನೇಹಿತರೆ, ಸ್ನಾನ ಮಾಡಿ ಅಂದರೆ ನಿಮಗೆ ಸ್ನಾನ ಮಾಡಲಿಕ್ಕೆ ಇಲ್ಲಿ ತುಂಬ ಇದು ಹೋಮ್ ಸ್ಟೇಗಳಲ್ಲಿ ಅವಕಾಶ ಕೊಡ್ತಾರೆ. ಓನ್ಲಿ ಸ್ನಾನ ಮಾಡಿ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಅಂತಂದರೆ ಅದಕ್ಕೂ ಕೂಡ ಅವಕಾಶ ಇದೆ.
ಸ್ನಾನಕ್ಕೆ. ಹೌದು,
ಹಾಗೆ ಸ್ನೇಹಿತರೆ, ಗೋಕರ್ಣಕ್ಕೆ ಬಂದರೆ ನೀವು ಗೋಕರ್ಣದಲ್ಲಿ ತುಂಬ ಪ್ಲೇಸ್ಗಳನ್ನು ನೋಡ್ಬೋದು. ಮಹಾಬಲೇಶ್ವರ ದೇವಸ್ಥಾನ, ಮಹಾಗಣಪತಿ ದೇವಸ್ಥಾನ, ಕೋಟಿ ತೀರ್ಥ, ಆಮೇಲೆ ಮಹಾಕಾಳಿ ದೇವಸ್ಥಾನ, ಭದ್ರಕಾಳಿ ದೇವಸ್ಥಾನ ಕೂಡ ಇದೆ.
ಭದ್ರಕಾಳಿ ದೇವಸ್ಥಾನ.
ಸೊ ಅದನ್ನು ಕೂಡ ನೋಡ್ಕೋಬೋದು. ಅದೇ ರೀತಿ ಗೋಕರ್ಣದ ಸುತ್ತಮುತ್ತ ಬರ್ತಕ್ಕಂಥ ಪ್ಲೇಸ್ಗಳನ್ನು ನೋಡಿದರೆ ನೀವು ಹೊನ್ನಾವರದಲ್ಲಿ ಕಂಡ್ಲ ನಡಿಗೆಯನ್ನು ಮಾಡ್ಬೋದು.
ಹೌದು,
ಆಮೇಲೆ ಬೀಚ್ ಇದೆ, ಕಾಪು ಬೀಚ್ ಇದೆ, ಉಡುಪಿ ಇದೆ. ಸೊ ಹಾಗೆ ಸುತ್ತಮುತ್ತ ನೀವು ತುಂಬ ದೇವಸ್ಥಾನಗಳಿಗೂ ಕೂಡ ಭೇಟಿಗೆ ನೀಡ್ಬೋದು. ನಂದಟ್ಟ ತಗೋ. ಸ್ನೇಹಿತರೆ, ಹಾಗೆ ನೀವು ಶ್ರೀ ಕ್ಷೇತ್ರ ಗೋಕರ್ಣಕ್ಕೆ ಏನಾದರೂ ಬರಬೇಕಂದ್ರೆ ಬೆಸ್ಟ್ ಟೈಮಿಂಗ್ ಬಂದುಬಿಟ್ಟು ಸೆಪ್ಟೆಂಬರಿಂದ ಜನವರಿವರೆಗೂ ಬರ್ಬೋದು.
ಯಾಕಂದರೆ ಆ ಟೈಮಲ್ಲಿ ಇಲ್ಲಿ ವಾತಾವರಣ ಸ್ವಲ್ಪ ತಂಪಿರುತ್ತೆ. ಸೊ ತುಂಬ ಸುಂದರವಾಗಿ ಕಾಣಸಿಗ್ತದೆ. ಆಮೇಲೆ ಆವಾಗ ತುಂಬ ಭಕ್ತಾದಿಗಳು ಬರ್ತಾರೆ ಇಲ್ಲಿ, ತುಂಬ ಜನ ಬರೋದು.
ಶ್ರಾವಣದಲ್ಲಿ.
ಶ್ರಾವಣದಲ್ಲಿ ಇಲ್ಲಿ ತುಂಬ ಆಚರಣೆಗಳಾಗ್ತಾವಲ್ಲ, ಶ್ರಾವಣದಲ್ಲಿ ಇಲ್ಲಿ ಜನ ತುಂಬ ಬರ್ತಾರೆ.
ಹಾಗೆ ಶಿವರಾತ್ರಿಗೆ ಜಾತ್ರೆ ನಡೆಯುತ್ತೆ.
ಹೌದು, ಶಿವರಾತ್ರಿ ದಿನ ಇಲ್ಲಿ ತುಂಬ ವಿಜೃಂಭಣೆಯಿಂದ ಜಾತ್ರೆ ನಡೀತದೆ. ಮತ್ತು ನೀವು ಬೇಸಿಗೆಯಲ್ಲಿ ಬಂದರೆ ಈ ಭಕ್ತಾದಿಗಳು ಕಡಿಮೆ ಇರ್ತಾರೆ, ನಿಮಗೆ ದೇವಸ್ಥಾನದಲ್ಲಿ ದರ್ಶನ ಈಸಿ ಆಗಿ ಆಗ್ತದೆ.
ಒಂದು ಹಾಫ್ ಆನ್ ಅವರಲ್ಲಿ ಆಗುತ್ತೆ.
ಹೌದು, ಹಾಫ್ ಆ್ಯನ್ ಅವರಲ್ಲಿ ಹೋಗಿ ಬರ್ಬೋದು,
ಇಲ್ಲಾಂದ್ರೆ 2-3 ಗಂಟೆ ಲೈನಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ.
ವೇಟ್ ಮಾಡಬೇಕಾಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಕ್ಷೇತ್ರ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವಸ್ಥಾನ ಹಾಗೂ ಮಹಾಗಣಪತಿ ದೇವಸ್ಥಾನ. ಸೊ ಅದೇ ರೀತಿಯಾಗಿ ಇಲ್ಲಿ ಬಂದಾಗ ನಮಗೆ ಭೂ ಕೈಲಾಸದಲ್ಲಿ ಒಂದು ದಿನ ಕಳೆದ್ವಿ ಅಂತ ಅನ್ನೋ ಫೀಲ್ ಬಂತು.
ಹೌದು,
ಸೊ ಅದೇ ರೀತಿಯಾಗಿ ತುಂಬ ಸುಂದರವಾದ ದೇವಸ್ಥಾನ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಅವಕಾಶ ಬೇಕಂತಂದರೆ ಪರ್ಮಿಷನ್ ತೊಗೋಬೇಕಾಗತ್ತೆ.
ಪರ್ಮಿಷನ್ ಕೇಳಬೇಕು.
ಇದು ಬರೋದು ದತ್ತಿ ಮುಜರಾಯಿ ಇಲಾಖೆ ಮತ್ತು ಪುರಾತತ್ವ ಇಲಾಖೆಯ ಅಂಡರಲ್ಲಿದೆ. ಸೊ ನಿಮಗೂ ಕೂಡ ಈ ದೇವರ ದರ್ಶನದ ಭಾಗ್ಯ ಸಿಕ್ತು ಅನ್ಕೋತೇವೆ. ಅದೇ ರೀತಿಯಾಗಿ ಸ್ನೇಹಿತರೆ, ನೀವು ಕೂಡ ಶ್ರೀ ಮಹಾಬಲೇಶ್ವರ ದೇವರ ದರ್ಶನವನ್ನು ಪಡೆದ್ರಿ ಅಂತ ಅನ್ಕೋತೇವೆ. ಸೊ ಈ ವಿಡಿಯೋ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye, next ವಿಡಿಯೋದಲ್ಲಿ ಮತ್ತೆ ಸಿಗೋಣ.